Hey guys, welcome back to new vlog. Last ವ್ಲಾಗಲ್ಲಿ ನೋಡಿದ್ರಿ, ಶರತ ಇಲ್ಲೇ ಉಳ್ಕೊಂಡಿದ್ದ ನಮ್ಮ ಮನೇಲಿ.
ಒಂದು ಎರಡು ಮೂರು ಅದು ಇರೋದು.
ಇಲ್ಲ, ಎರಡೂವರೆ ಅಂತ ಕಣ್ಲ. ಅಲ್ಲಿ ಏನಕ್ಕನೆ ಎರಡ್ ಎರಡ್ ಸಣ್ಣದೈತೆ. ಗಾಡಿನ ಬೆಳಗ್ಗೆ ಹೊತ್ತಿಗೆ ಸ್ಟಾರ್ಟ್ ಮಾಡ್ತೀಯಲ್ಲ, ಸ್ವಲ್ಪ ಹೊತ್ತು ಒಂದ್ ನಿಮಿಷ ಎರಡ್ ನಿಮಿಷ ಹಂಗೆ ಬಿಡ್ಬೇಕು, ಇಂಜಿನ್ ಸ್ವಲ್ಪ ಹೀಟ್ ಆಗ್ಬೇಕು.
ನಿನ್ನ ಸ್ಟಾರ್ಟ್ ಮಾಡಿಲ್ಲ.
ಇರ್ಲಿ ಬಿಡು. ಗೈಸ್, ನಮ್ ಶರತ ಇತ್ತೀಚೆಗೆ ಬೈಕ್ ಓಡ್ಸೋದ್ ಕಲ್ತಿದ್ದು. ಸರಿ, ಹಂಗಾರೆ ನೀನ್ ನಿಂಗೆ ಸದ್ಯಕ್ಕೆ ಬರಲ್ಲ ಅಲ್ವಾ? ಸರಿ, ಹ್ಞೂ, ಫೋನ್ ಹಾಕ್, ಬಾಯ್. ಅಮ್ಮ, ನಾನು ಮತ್ತೆ ಇವ್ನು ಶರತ್ತು ಇದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡಿದ್ವಿ. ಎಲ್ಲಿಗೆ ಹೇಳು? ಮಳ್ಳಳ್ಳಿ ಫಾಲ್ಸು. ಬಿಡ್ತಿದ್ದೆ ನೀನೇನಾದರೂ?
ಇಲ್ಲ,
ಏನು ಏನಕ್ಕೆ? ಹಾಂ, ಇನ್
ಶರತ್ ಜೊತೆ ನಾನೇ ಹೋಗ್ತೀನಿ.
ಏಕೆ? ಶರ ಶರತ್ ಏನು ಮಾಡೋಣಂತ ಅಂದರೆ?
ಏನಪ್ಪ ಸಣ್ಣ ಹುಡುಗ ಅದು ಅಂದಂಗೆ.
ಓ, ಅಂದರೆ ಈ ರಾಘು ಥರ ದೊಡ್ಡವನಲ್ಲ ಅನ್ನಂಗ. ಗೈಸ್, ಆ್ಯಕ್ಚುಲಿ ಇವತ್ತು ಸಂಡೇ ಅಲ್ವಾ, ನಿನ್ನೆ ಹಂಗೆ ಪ್ಲ್ಯಾನ್ ಮಾಡ್ತಿದ್ವಿ. ಒಂದು ಮಳ್ಳಳ್ಳಿ ಫಾಲ್ಸ್ ಅಂತ ಇದೆಯಲ್ಲ, ಕೂರ್ಗು ಕೂರ್ಗೂರು, ಎಷ್ಟು ತೊಂಬತ್ತ ನಾಲ್ಕು ಕಿಲೋಮೀಟ್ರು ಬೈಕಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೋತಿದ್ವಿ. ಬಟ್ ಅದು ಆಗಲಿಲ್ಲ. ಇನ್ನೊಂದು ದಿನ ಯಾವಾಗಾದರೂ ಹೋಗ್ಬಿಟ್ಟು ಬೈಕಲ್ಲಿ ಹೋಗ್ಬಿಟ್ಟು ಬರೋಣ. ನಂಗೆ ಬೈಕಲ್ಲಿ ಆಸೆ ಗುರು, ಕಾರ್ ಅನ್ನೋದಕ್ಕಿಂತ ಬೈಕ್ ಚಂದ ಏನೋ ಒಂಥರ. ಆಯ್ತು ಆಯ್ತು, ಬಾಯ್ ಬಾಯ್ ಬಾಯ್. ಈ ಕಡೆ ಬಾ ಚಲ್ಲಿ, ಬಾರೋ ಈ ಕಡೆ ಬಾ ಹೊಡಿಯಲ್ಲ ಬಾ. ಇವಾಗ ಇಲ್ಲಿ ನಮ್ಮ ಆಲ್ ಇಂಡಿಯಾ ಸರ್ಕಲ್ ಹತ್ರಕ್ಕೀಗ ಬಂದಿದ್ದೀನಿ. ಏನಕ್ಕೆ ಅಂದರೆ ಊರಿಂದ ನನ್ನ ತಂಗಿ ಏನೋ ಬರ್ತಾಳಂತೆ, ಅವಳನ್ನ ಪಿಕ್ ಮಾಡೋಕ್ಕೆ. ಈಗ ಆನ್ the way ಬರ್ತಾಳೆ. ನಮ್ಮಮ್ಮ ಬೇಗ ಹೋಗು, ಬರ್ತಾಳೆ ಬರ್ತಾಳೆ ಅಂತ ಹೇಳಿ ಕಳ್ಸಿದ್ರು. ಬಟ್ ಇನ್ನೂ ಬಂದಿಲ್ಲ. ಇಲ್ಲಿ ಬಂದು ಇಲ್ಲಿ ವೆಯ್ಟ್ ಮಾಡ್ತಿದ್ದೀನಿ. ಇರ್ಲಿ ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಬಾ. ಎಷ್ಟೊತ್ತಾಯ್ತು ಅಲ್ಲಿಂದ ಹೊರಟೆ?
ಅಲ್ಲಿಂದ ನಾಲ್ಕು ಮುಕ್ಕಾಲು.
ಹಾ, ನಾಲ್ಕು ಮುಕ್ಕಾಲ. ಗಾನು ಮರಿ ಬಂತು. ಏನೋ ಗುಡ್ ಹಂಗೆ ಅಲ್ವಾ ಕಾಣೋದು? ಅಲ್ಲಿ ಬಸ್ಸಿಂದ ಇಳಿತಾವಳೆ, ಸೇಮ್ ಹಂಗೆ ಕಾಣಿಸ್ತೈತೆ. ಈ ಕೋಲ್ ಇಟ್ಕೊಂಡು ನಡೀತಾರಲ್ಲ ನೋಡಲ್ಲಿ. ಏನಮ್ಮ ಇದು?
ಕಾಫಿ ಅಲ್ಲ, ಟೀ.
ಟೀ. ನಂಗೂ ಕಾಫಿನೇ ಮಾಡೋದಲ್ವಾ?
ನಾನು ಕೇಳಿದ್ ಕ್ಯಾಕಾರು ಆಯ್ತು.
ಗೈಸ್, ನಮ್ಮ ಗಾನವಿ ಲಾಸ್ಟ್ ಟೈಮು ಬಂದಾಗ ವಾಚ್ ಬಿಟ್ಟೋಗಿದ್ಲು. ತಗಗನು, ಲಾಸ್ಟ್ ಟೈಮ್ ಬಂದಾಗ ವಾಚ್ ಬಿಟ್ಟೋಗಿದ್ದೆ, ಹಾಕ ಈಗ.
ಗೈಸ್, ಮನೆ ಹತ್ರಕ್ಕೆ ನಮ್ ಶರತ ಬಂದಿದ್ದ. ಬೆಳಗ್ಗೆ ಹಂಗೆ ಹೋಗಿದ್ದೆ ಶರತ್. ಅಂದ್ರೆ ಏನೋ ಇವನು ನಮ್ಮ ಲವ ಕರ್ಕಂಡಿ ಹೋಗಿದ್ದ. ಎಲ್ಲಿಗೆ? ಗೃಹ ಪ್ರವೇಶಕ್ಕ, ಗೃಹ ಪ್ರವೇಶಕ್ಕೆ ಎಲ್ಲಿಗೋ ಕರ್ಕೊಂಡ್ ಹೋಗಿದ್ದ. ಆಮೇಲೆ ಮತ್ತೆ ಇವಾಗ ಬಂದವನ್. ಇವಾಗ ಫುಡ್ ಕೋರ್ಟ್ ನೋಡಿಲಿ, ಏನ್ ರಶ್ ಐತಲ್ವಾ ಗೈಸ್. ಪೂರ್ತಿ ಕಾಫಿಗೆ ಬಂದಿದೀವಿ ಗೈಸ್. ಏನ್ ನಿನ್ ಕಾಫಿ ತಾತ್ಯಾ? ನಂಗೆ ಬಾದಾಮ್ ಹಾಲು ಹೇಳ್ಬಿಡ್ಲಾ, ಕಾಫಿ ಬೇಡ. ಬಿಗ್ ಬಾಸಿಗೆ ಅಡಿಕ್ಟ್ ಆಗಿ ನಮ್ ಗಾನವಿ ನೋಡಿ ಹೆಂಗ್ ಕೂತವಳೆ. ಹಾ, ಯಾರು ಹೋಯ್ತಾರೆ ಯಾರು ಹೋಯ್ತಾರೆ ಅಂತ ತಲೆ ಕೆಡ್ಸ್ಕೊಂಡ್ ಕೂತೋಳತ್ಲಗಿ.
ಜುಮಾಕ್ ಜುಮಾಕ್.
ಗಾನ, ಇದೇ ಥರ ನೀನು ತಲೆ ಕೆಡ್ಸ್ಕೊಂಡು ಓದಿದಿದ್ರೆ ಎಷ್ಟೊತ್ತಿಗೆ ಕ್ಲಾಸ್ ಟಾಪರ್ ಆಗ್ತಿದ್ದ? ಹಾ, ಇನ್ನು ಎಕ್ಸಾಮು
ಆಗ್ಲಿ, ಆಮೇಲೆ ನೋಡು ನನ್ನ ಅಂತ.
ಗಾನು, ಯಾರು ಹೋಗ್ಬೇಕು ಗಾನು? ಹಾ,
ಇಬ್ರು ಹೋಗ್ಬೇಕು.
ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ನಮ್ಮ ಶರತ್ತು ಇಲ್ಲೇ ನಮ್ಮ ಮನೇಲಿ ಮೇಲ್ಗಡೆ ಮನೇಲಿ ಆಲ್ಟ್ ಆಗಿದ್ದ ಅಂತ. ಇವತ್ತು ಅಷ್ಟೇ ನಮ್ಮ ಶರತ್ತು ಇಲ್ಲಿ ಮನೆಗೆ ಬಂದವನೆ. ಏನೇ ಮೇಲ್ ಮೇಲೆ ಎಳ್ಕಳ್ಳ ಸೆಕೆ ಅಂತ ಬನ್ನಿಯನ್ ಹಾಕೊಂಡಿದ್ದೀವಿ ಗುರು. ರಜ್ಜಿ ಏನು ಸೆಕೆ ಆಯ್ತೈತೆ ಅಂದರೆ ಸಖತ್ ಸೆಕೆ ಅನ್ಕಳಿ. ಹೊರಗಡೆ ಅವರು ತಣ್ಣ ಗಾಳಿ ಬೀಸೈತೆ, ಬಟ್ ಆದ್ರೆ ಇಲ್ಲಿ ಒಳಗಡೆ ಸ್ವಲ್ಪ ಸೆಕೆ ಆಗ್ತೈತೆ. ಹಂಗಂತ ನಿಮಗೆ ಗೊತ್ತಿಲ್ಲ. ನಮ್ಮ ಶರತ್ತು ಹೆಂಗೆ ಅಂದರೆ ಸ್ವಲ್ಪ ಡಿಸಿಪ್ಲಿನ್ ಮನುಷ್ಯ. ಅಂದರೆ ಒಂದು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀಯ?
ಆರು.
ಆರು ಗಂಟೆಗೆ ಎದ್ದೇಳ್ತೀಯ?
ಹ್ಞೂ.
ರಾತ್ರಿ ಹಿಂಗೆ ಫಿಲಮ್ ನೋಡ್ಕೊಂಡು ಮಲ್ಕತ್ತಾನೆ. ಹೌದಾ, ನಿಜನೇನಾ?
ಏ ರಾತ್ರಿ ಓದ್ಕೊಂಡು ಮನಿಕತ್ತೀನಿ.
ರಾತ್ರಿ ಓದ್ಕೊಂಡು ಮಲ್ಕತ್ತೀಯಾ?
ಹಾಂ.
ಆಯಿತಾ, ಏನೋ ಬಿಡಿ ಒಟ್ಟಿನಲ್ಲಿ. ಆಯಿತಾ, ಬೆಳಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಫುಲ್ಲು ಎಕ್ಸಸೈಸ್ ಎಲ್ಲ ಮಾಡ್ತಾನಂತೆ. ಆಮೇಲೆ ಪ್ಲ್ಯಾಂಕು ಪ್ಲ್ಯಾಂಕ್ ಎಲ್ಲ ಮಾಡ್ತಾನಂತೆ. ಅದನ್ನ ನನಗೂ ಹೇಳ್ತಿದ್ದಲ್ವ, ನೀನು ಮಾಡು ಹೊಟ್ಟೆ ಕರಗುತ್ತೆ ಹಿಂಗೆ ಹಿಂಗೆ ಅಂತ. ಈಗ ನೋಡೋಣ ನಮ್ಮ ಶರತ್ ಈಗ ಪ್ಲ್ಯಾಂಕು ಎಷ್ಟೊತ್ತು ಮಾಡ್ತಾನೆ ಅಂತ. ಬಾ.
ನೀನು ಮಾಡು, ನನ್ನ ಕೈಲಾಗಲ್ಲ ಈಗ.
ಬರಲ್ಲ ಸಾಕು.
ಏ ನಿಜ ಆಗಲ್ಲ ಈಗ, ಡಂಬರ್ಸೆ ತಿಂದನಲ್ಲ, ಪೇನ್ ಐತೆ ಕೈ. ನೀ ಮಾಡು.
ಪುಷಪ್ಸ್ ಬೇಡ. ಏ ನಂಗೆ ಅಷ್ಟು ಬರಲ್ಲ, ಪ್ಲ್ಯಾಂಕ್ ಅಷ್ಟು ಬರಲ್ಲ.
ಟ್ರೈ ಮಾಡು, ಒಂದು ನಿಮಿಷ ಮಾಡಿ ಸಾಕು.
ನಾನು ನನ್ನ ನ ಲೋ ನನ್ನ ಬಾಡಿನೇ ಬಾಡಿನೇ
ಲೇ, ನೀನು ಮಾಡದೆ ಹೋದ್ರೆ ಅದು ಆಗೋದೇ ಇಲ್ಲ. ಒಂದ್ಸಲ ಟ್ರೈ ಮಾಡಿ ಸಾಕು.
ಏ ಲೋ, ನಂಗ್ ಗೊತ್ತಿಲ್ವಲ್ಲ ನನಗೆ, ಬರೀ ಒಂದು ನಲ್ವತ್ತು ಸೆಕೆಂಡ್ ಮಾಡ್ತೀನಿ ಹಂಗಂತೀಯ?
ಮಾಡು ಸಾಕು. ಹತ್ತು ಸೆಕೆಂಡ್ ಮಾಡು ಸಾಕು.
ತಗ ಇದನ್ನ ಇಟ್ಕ ಹಂಗಾರೆ.
ನೀನು ಈಗ ಹಂಗೆ ಅನ್ಕೋತೀಯ, ಇದಕ್ಕೆ ಪಕ್ಕದಲ್ಲಿ ಇದು ನೋಡ್ಕೊಂಡು ಮಾಡು. ಕರೆಕ್ಟಾಗಿ ಬೆಂಡಾದಾಗ ಅಷ್ಟು ಸ್ಟಾರ್ಟ್ ಮಾಡು.
ಬೇಡ, ಇದು ನಾನು ಟೈಮಿಂಗ್ಸೇ ನೋಡಲ್ಲ
ಟೈಮಿಂಗ್ಸ್ ನೋಡ್ರೆ ನಿಂಗೆ ಮಾಡೋದಕ್ಕೆ ಆಗೋದು. ನೀ ಹಂಗೆ ಅನ್ಕೋತೀಯ ಅಷ್ಟೇ.
ಗೈಸ್. ನಮ್ಮ ಶರತ್ತು ಹೇಳ್ತವನೆ ಪ್ಲ್ಯಾಂಕ್ ಮಾಡು ಅಂತ. ನಂಗೆ ಗೊತ್ತು ಪ್ಲ್ಯಾಂಕ್ ನಾನು ಹಬ್ಬ ಬಂದರೆ ನಾನು ಮೂವತ್ತು ಸೆಕೆಂಡ್ ಇರ್ತೀನಿ ಅಷ್ಟೇ, ಅದ್ರ ಮೇಲೆ ಆಗಲ್ಲ ಗುರು. ಅದು ಬೇರೆ ಇವಾಗ ಊಟ ಬೇರೆ ಮಾಡಿದ್ದೀನಾ. Ready start.
ಮುಂದೆ ನೋಡ್ಬೇಕಾ?
ಎಲ್ಲರೂ ನೋಡು, ಇವಾಗಲೇ ನಡೀತಾಯ್ತು ನಿಂಗೆ. ಏ ಎದ್ ಕಷ್ಟ ಕಣೆ. ಅದು ನಿನ್ನೂ ಈಗ ಫಿಕ್ಸ್ ಆಗಿ ಒಂದು ನಿಮಿಷ ಮಾಡ್ಬೇಕಂತ ಮಾಡ್ತೀಯ, ಮೂವತ್ತು ಸೆಕೆಂಡ್ಗೆ ಆಫ್ ಆಗಬೇಕು ಅಂದ್ರೆ ಆಗಲೇ ಆಗ್ ಆಗ್ಬಿಡ್ಬೇಕಾಗುತ್ತೆ. ಎಷ್ಟು ಬರ್ನ್ ಆಗುತ್ತಲ್ಲ ಕ್ಯಾಲೋರೀಸು. ಹಾಂ, ಒಂದು ನಿಮಿಷ ಮಾಡು, ಅದು ಒಂದು ಪಾಯಿಂಟ್ ಒಂದು ಬರಬೇಕು. ಇದ್ರ ಮೇಲೆ ನೀ ಎಷ್ಟಾರು ಮಾಡು.
ಒಂದು ಹದಿನೈದು.
ಸ್ಟಾಪ್ ಮಾಡಲ ಇದು?
ಈ ಪ್ಲ್ಯಾಂಕು ಕರೆಕ್ಟಾಗಿ ಒಂದು ನಿಮಿಷ ಹದಿನೈದು ಸೆಕೆಂಡ್ ಅನ್ಕೊಳ್ಳಿ, ಇಲ್ಲಿ ಹದಿನೆಂಟು ಸೆಕೆಂಡ್ ತೋರಿಸ್ತೈತೆ. ಬಟ್ ಕಡಿಮೆನೇ ಗುರು, ಅಲ್ವಲ್ಲ?
ಹೆವಿ ಕಡಿಮೆ.
ಅಲ್ವಾ? ನೀನು ನೀನು ನಾರ್ಮಲಾಗಿ ಎಷ್ಟು ಮಾಡ್ತೀಯಾ?
ಮೂರು ನಿಮಿಷ ಮಾಡ್ತೀನಿ.
ಮೂರು ನಿಮಿಷ
ನಾರ್ಮಲ್ ಮೂರು ನಿಮಿಷ ಮಾಡಿದ್ರೆ ನಾಲ್ಕು ನಿಮಿಷ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಗೈಸ್, ಲಾಸ್ಟ್ ವ್ಲಾಗಿಗೆ ಈಗ ಕಮೆಂಟ್ಗಳಿಗೆ ಈಗ ರಿಪ್ಲೈ ಮಾಡೋಣ ಗೈಸ್. ಲೋಕೇಶ್ ಅನ್ನೋರು ಹಾಕೋರೆ ಫೋರ್ಟಿ ಪುಷಪ್ಸ್ ಅಲ್ಲ ಫೈವ್ ಪುಷಪ್ಸ್ ಅಂತ ಹಾಕೋರೆ ನೋಡಿ ಇಲ್ಲಿ. ಕಾಣ್ ನಿಮ್ಗೆ ಕಾಣಿಸ್ತೈತೋ ಇಲ್ವೋ, ಒಟ್ಟಿನಲ್ಲಿ ಫೋರ್ಟಿ ಪುಷಪ್ಸ್ ಅಲ್ಲ ಫೈವ್ ಪುಷಪ್ಸ್ ಅಂತ ಹಾಕೋರೆ. ಆ್ಯಕ್ಚುಲಿ ನಾನು ಅದನ್ನು ವೀಡಿಯೋ ಫಾಸ್ಟ್ ಮಾಡಿದ್ದೀನಿ, ಅದಕ್ಕೆ ನಿಮ್ಗೆ ಹಂಗೆ ಅನ್ಸ್ಬೋದು. ಬಟ್ ಟೋಟಲಾಗಿ ಒಂದು ಇವಾಗ ತಾನೇ ಈಗ ನಾನು ಶರತ್ ಕೂತ್ಕೊಂಡು ಕೌಂಟ್ ಮಾಡಿದ್ವಿ, ಕರೆಕ್ಟಾಗಿ ಮೂವತ್ತೆಂಟು ಪುಷಪ್ಸ್ ಹೊಡೆದಿದ್ದೀನಿ. ಬಟ್ ಸ್ಪೀಡು ವೀಡಿಯೋ ಸ್ಪೀಡ್ ಮಾಡಿರೋ ಮಾಡಿರೋದ್ರಿಂದ ನಿಮ್ಗೆ ಹಂಗೆ ಅನ್ನಿಸ್ತೈತೆ. ಬ್ರೋ ರಾಘುಗೆ ಪ್ರ್ಯಾಂಕ್ ಕಾಲ್ ಮಾಡಿ ಬ್ರೋ, ಯುವ ಕನ್ನಡಿಗ. ಆಗಲ್ಲ ಗುರು, ಪ್ರ್ಯಾಂಕ್ ಕಾಲ್ ಇಲ್ಲ ಅಲ್ವಾ? ಅಲ್ಲ ನಂಬಿಸ್ಬೋದು, ಬಟ್ ಗೊತ್ತಾಗ್ಬಿಡುತ್ತೆ ಇದು ಯಾರೋ ಪ್ರ್ಯಾಂಕು ಅಂತ. ಬ್ರೋ ಲಲ್ಲಿನ ಚಾರ್ಲಿ ಜೊತೆ ಕಟ್ಟಾಕಿ ಬೆಳಗ್ಗೆ ಅವನ ಮುಖನೇ ತೋರಿಸಿ, ಅವನು ವ್ಲಾಗ್ಗೆ ಬರೋದೇ ಇಲ್ಲ, ಸೊ ಇದೇ ಒಳ್ಳೆ ಐಡಿಯಾ. ಮೋಕ್ಯ ತುಳುನಾಡು. ಏನೋ ಇವತ್ತು ಅವ ಸಿಕ್ಕಿದ್ನಲ್ಲ, ಏನು ಕತೆ ಇವತ್ತು?
ಏನಿಲ್ಲ, ಒಂದು ಹೊಸ ಮನೆ ಅದು ಬಂದಿದೆ.
ಏನಾರು ಹೇಳ್ತಿದ್ನಾ? ಹೌದಾ ಗೈಸ್? ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಜಾಸ್ತಿ ಕಮೆಂಟ್ಗಳೇನೂ ಬಂದಿಲ್ಲ ಗೈಸ್, ಬರೀ ಇಶ್ ಇಷ್ಟೇ ಬಂದಿದ್ದು. ಅಂದರೆ ಇನ್ನು ಮಿಕ್ಕಿದ್ದೆಲ್ಲ ಸೂಪರ್ ಬ್ರೋ ಹಾರ್ಟ್ ಸಿಂಬಲ್ ಎಲ್ಲ ಕಳಿಸಿದ್ರು ಅಷ್ಟೇ. ಇನ್ನು ಮಿಕ್ಕಿದ್ದು ಅಂದರೆ ಈ ಥರ ಏನಾದ್ರು ಡೌಟ್ಸ್ ಏನಾದ್ರು ಇದ್ದಿದ್ದಿದ್ದು ಕಮೆಂಟ್ಸ್ ಬರೀ ಇಷ್ಟೇ.
ನೀನು ವರ್ಕೌಟ್ ಮಾಡ್ರೆ ಪೇನ್ ಆಗೋ ತನಕ ಮಾಡ್ತೀಯ ಇಲ್ಲ ಪೇನ್ ಆದ ತಕ್ಷಣ ಬಿಟ್ಬಿಡ್ತೀಯ?
ಫಿಫ್ಟೀನ್ ಅಂತ ತಲೆಯಲ್ಲಿ ಇಟ್ಕೊತೀನಿ, ಫಿಫ್ಟೀನ್ ಆಯಿತಾ ರೆಪ್ಯುಟೇಷನ್ ಮುಗೀತು.
ಹಾಂ ಹಾಂ
ಅದು ನನಗೆ ಇನ್ನೂ ಮಾಡೋದಿರುತ್ತೆ ಅನ್ಕ ಮಾಡಲ್ಲ.
ಹಾಂ
ಬೇಕಾದ್ರೆ ನೆಕ್ಸ್ಟ್ ರೆಪ್ಯುಟೇಷನ್ ಬೇಕಾದ್ರೆ ಒಂದು ಪಕ್ಷ ಅದು ಹದಿನೇಳು ಹೊಡಿತೀನಿ.
ಹಾಂ
ಈಗ ಮೂರು ಸೆಟ್ ಹೊಡಿತೀನಿ ಅನ್ಕ, ಫಸ್ಟ್ ಸೆಟ್ಟು ಫಿಫ್ಟೀನ್ ಪಕ್ಕ ಮೈ ಇಟ್ಟಿರ್ತೀನಿ.
ಹಾಂ ಹಾಂ
ಫಿಫ್ಟೀನ್ ಕ್ಲೀನಾಗಿ ಆಯಿತಾ, ನೆಕ್ಸ್ಟ್ ಸೆಟ್ಟಿಗೆ ಅದು ಹದಿನೇಳು ಇಟ್ಕೊತೀನಿ, ಈ ಎರಡು ಜಾಸ್ತಿ ಅದು ಆಯಿತಾ.
ಹಾಂ.
ನೆಕ್ಸ್ಟ್ ಸೆಟ್ಟು ಡೈರೆಕ್ಟ್ ಇಪ್ಪತ್ತು, ಇಪ್ಪತ್ತಾಗಲ್ಲ ಹದಿನೇಳು
ನನಗೆ ಪೇನ್ ಆದಮೇಲೆ ಲೆಕ್ಕ.
ಪೇನ್ ಮೇಲೆ ಲೆಕ್ಕ. ಅದೇ ಮಾಡ್ಬೋದು, ಅದು ಟೈಮ್ ಹಿಡಿಯುತ್ತೆ ಕಣ.
ಪೇನ್ ನಿಂಗೆ ಆಯ್ತಲ್ಲ, ಅದಾದ್ಮೇಲೆ ಲೆಕ್ಕ ಹಾಕೊಂಡು ಮಾಡು.
ಹಾಂ ನಾನು ಹಂಗೆ ಅನ್ಕೋತಿದ್ದೆ, ಜಿಮ್ಮಿಗೆ ಹೋಯ್ತಾ ಅಂದ್ರೆ ಟೈಮ್ ಹೆವಿ ಹಿಡಿತದು.
ವರ್ಕೌಟ್ ಮಾಡಿ ಕುಂಡಿಸ್ಬೇಕು ಅನ್ಕೊಂಡಾಗ ನೀನು ಮಾಡಬೇಕು.
ಫ್ರೀ ಮಾಡ್ಕೋಬೇಕು ಟೈಮ್. ಗೈಸ್, ಇಲ್ಲಿ ಕೆಳಗಡೆ ಎಲ್ಲ ಗೈಸ್ ಇಲ್ಲಿ ಕೆಳಗಡೆ ಇಲ್ಲಿ ಹಾಸು ಆಯಿತು ಗೈಸ್. ಇನ್ನೇನೀಗ ಎಡಿಟ್ ಎಲ್ಲ ಅಂತೂ ಫೈನಲ್ ಆಗಿ ಮುಗೀತು ಗೈಸ್. ಹಂಗೆ ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾನೆ ಹಂಗೆ ಎಡಿಟು ಮುಗಿಸ್ದೆ. ಓಯ್ ಸತ್ಲಾಗಿ ಬ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye. ಹೇಳೋ ಸಾಕು ಬಿಡು, ಅವಲಿಂದ ಕನ್ನಡಿ ನೋಡ್ತಾ ಇರ್ತಾನೆ ಅವನ ಹತ್ಲಾಗೆ.
ಆಯ್ತು, ಆಫ್ ಮಾಡು.
ಹಾಂ ಸರಿ guys.
And just like when we said I do, and it's only you that can do it like that. Yeah. I like it with you. I like it with you. I like it with you. In the sand that we dance, we ain't got no plans. You, I like it with.